ನಮಸ್ಕಾರ ವಿದ್ಯಾರ್ಥಿಗಳೇ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಪಾಸಿಂಗ್ ಮಾರ್ಕ್ಸ್ ಅಂದರೆ ಪಾಸ್ ಆಗಲು ಎಷ್ಟು ಮಾರ್ಕ್ಸ್ ಬೇಕು ಹಾಗೂ ಹೇಗೆ ನಿಮ್ಮನ್ನು ಪಾಸ್ ಮಾಡ್ತಾರೆ, ಎಷ್ಟು ಮಾರ್ಕ್ಸ್ ಬಿದ್ದರೆ ನೀವು ಪಾಸ್ ಅಂತ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಾ ಇದ್ದರೆ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, ನಿಮಗೆ ಒಂದು ಪಾಸಿಂಗ್ ಮಾರ್ಕ್ಸ್ ಯಾವ ರೀತಿಯಾಗಿ ಕೊಡ್ತಾರೆ ಹಾಗೂ ಎಷ್ಟು ಬಿದ್ದರೆ ಪಾಸ್ ಮಾಡ್ಬೋದು, ಪಾಸ್ ಆಗ್ಬೋದು ಅಂತ ನಿಮಗೆ ಲ್ಯಾಂಗ್ವೇಜಲ್ಲಿ 35 + 35 ಇರುತ್ತೆ. ಅಂದರೆ ಎರಡು ಲ್ಯಾಂಗ್ವೇಜ್ನಲ್ಲಿ ಟೋಟಲಾಗಿ 17 ಮಾರ್ಕ್ಸ್ ತೆಗೆದುಕೊಳ್ಬೇಕಾಗುತ್ತೆ. 17 ಮಾರ್ಕ್ಸ್ ಬಿದ್ದರೆ ನೀವು ಲ್ಯಾಂಗ್ವೇಜಲ್ಲಿ ಪಾಸ್ ಆಗಿರ್ತೀರಾ ಅಂತ ಅರ್ಥ. ಒಂದು ವೇಳೆ ನೀವು 35 ಬದಲಾಗಿ 30ನೇ ತೆಗೆದುಕೊಂಡ್ರಂತ ಇರಲಿ, ಆದರೂ ಕೂಡ ನೀವು ಪಾಸಾಗಿರ್ತೀರ. ಆದರೆ ಒಂದು ಸಬ್ಜೆಕ್ಟ್ನಲ್ಲಿ ಈಗ ಒಂದು ವೇಳೆ 35 ಬಿದ್ದು ಪ್ಲಸ್ 30, ಎರಡು ಸಬ್ಜೆಕ್ಟ್ನಲ್ಲಿ ಈ ರೀತಿ ಕಡಿಮೆ ಅಂಕಗಳನ್ನು ಬಿದ್ದರೆ ಪಾಸ್ ಆಗೋದಿಲ್ಲ. ಒಂದರಲ್ಲಿ 45 + 45+ ಬೀಳಬೇಕಾಗುತ್ತೆ. ಒಂದರಲ್ಲಿ ಜಸ್ಟ್ 30 ಬಿದ್ದರೂ ನೀವು ಹೋಲ್ ಲ್ಯಾಂಗ್ವೇಜಲ್ಲಿ 70 ಆದರೆ ಪಾಸ್ ಅಂತ ಕನ್ಸಿಡರ್ ಆಗುತ್ತೆ. ಲ್ಯಾಂಗ್ವೇಜ್ನಲ್ಲಿ 70 ಅಂಕಗಳನ್ನು ತೆಗೆದುಕೊಂಡ ನಂತರ ಸಬ್ಜೆಕ್ಟ್ ಇರುತ್ತೆ. PCMB ಅಥವಾ ಎನಿ ಅದರ್ ಸಬ್ಜೆಕ್ಟ್ಸ್ಗೆ 140 ಮಾರ್ಕ್ಸ್ ಆಗಿರಬೇಕು. ಟೋಟಲ್ ಆಗಿ 210 ಅಂಕಗಳನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಎಷ್ಟಕ್ಕೆ? 600 ಮಾರ್ಕ್ಸ್ಗೆ 210 ಅಂಕಗಳು ಬಂದರೆ ನೀವು ಪಾಸ್ ಅಂತ ಅರ್ಥ. 600 ಮಾರ್ಕ್ಸ್ಗೆ ಔಟ್ ಆಫ್ 210 210 ಅಂಕಗಳನ್ನು ತೆಗೆದುಕೊಂಡ್ರೆ ನೀವು ಸೆಕೆಂಡ್ PUC pass. 210 ಅಂಕಗಳನ್ನು ತೆಗೆದುಕೊಳ್ಳೋದು ಹೇಗೆ ಅಂತ ಹೇಳೋದಾದರೆ, ನಿಮಗೆ 4 ಸಬ್ಜೆಕ್ಟ್ನಲ್ಲಿ 35 35 ಅಂತ ಒಟ್ಟು 4 ಸಬ್ಜೆಕ್ಟ್ನಲ್ಲಿ 35 35 ಬರಬೇಕಾಗುತ್ತೆ. 35 + 35 ಟೋಟಲ್ ಆಗಿ 210 ಆಗುತ್ತೆ. ಒಂದು ವೇಳೆ ನೀವು 3 ಸಬ್ಜೆಕ್ಟ್ನಲ್ಲಿ ಹೆಚ್ಚಿನ ಅಂಕಗಳನ್ನು ತೆಗೆದುಕೊಂಡು, ಅಂದರೆ 3 ಸಬ್ಜೆಕ್ಟ್ನಲ್ಲಿ 40, 45 ಹೀಗೆ ಹೆಚ್ಚಿನ ಅಂಕಗಳನ್ನು ತೆಗೆದುಕೊಂಡು ಯಾವುದಾದ್ರೂ ಒಂದು ಸಬ್ಜೆಕ್ಟ್ನಲ್ಲಿ ಪಾಸಿಂಗ್ ಮಾರ್ಕ್ಸ್ 35ಕ್ಕಿಂತ ಕಡಿಮೆ ಅಂಕಗಳನ್ನು ತೆಗೆದುಕೊಂಡ್ರೆ, ಕಡಿಮೆ ಅಂಕಗಳಂತಂದರೆ 26, 25 ಹೀಗೆ ಹೀಗೆ ತೆಗೆದುಕೊಂಡ್ರೆ ನೀವು ಟೋಟಲ್ ಆಗಿ 210 ಅಂಕಗಳನ್ನು ದಾಟಿಸಿದರೆ, 210 ಅಂಕಗಳನ್ನು ದಾಟಿಸಿದರೆ ನೀವು ಕೂಡ ಪಾಸಾಗಿರ್ತೀರ. ರಿಪೀಟರ್ಸ್ ಹಾಗೂ ಪ್ರೈವೇಟ್ ವಿದ್ಯಾರ್ಥಿಗಳಿಗೆ 80 ಮಾರ್ಕ್ಸ್ ಎಕ್ಸಾಮ್ ಇರುತ್ತೆ. 80 ಮಾರ್ಕ್ಸ್ ಎಕ್ಸಾಮ್ನಲ್ಲಿ 35 ಅಂಕಗಳನ್ನು ತೆಗೆದುಕೊಳ್ಬೇಕು, ತೊಂದರೆ ಇಲ್ಲ. ಒಂದು ವೇಳೆ 26 ಔಟ್ 28 ತೆಗೆದುಕೊಂಡ್ರೂ ನೀವು ಪಾಸ್ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ವಿದ್ಯಾರ್ಥಿಗಳೇ, ಈಗ ರೂಲ್ಸ್ ಎಲ್ಲ ಸ್ವಲ್ಪ ಚೇಂಜ್ ಆಗಿದೆ. 2023 2022ಕ್ಕೆ ಹೋಲಿಸಿದ್ರೆ ಸ್ವಲ್ಪ ಮಟ್ಟಿಗೆ ಚೇಂಜಸ್ ಇರುತ್ತೆ. ಅಂದರೆ ರಿಪೀಟರ್ಸ್ ಹಾಗೂ ಪ್ರೈವೇಟ್ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಸ್ಕೇಲ್ ಅಪ್ ಮಾಡುವಂಥ ವಿಚಾರವಾಗಿ. ಆದರೆ ಫ್ರೆಷರ್ಸ್ ವಿದ್ಯಾರ್ಥಿಗಳ ಪಾಸಿಂಗ್ ಮಾರ್ಕ್ಸ್ ವಿಚಾರಕ್ಕೆ ಬರೋದಾದರೆ ನಿಮಗೆ 80, ಸೈನ್ಸ್ ವಿದ್ಯಾರ್ಥಿಗಳಿಗೆ 70 ಮಾರ್ಕ್ಸ್ಗೆ 21 ಪಾಸಿಂಗ್ ಮಾರ್ಕ್ಸ್ ಆಗಿರುತ್ತೆ. ಅದು 30 ಮಾರ್ಕ್ಸ್ ನಿಮಗೆ ಒಂದು ಪ್ರಾಕ್ಟಿಕಲ್ ಇರುತ್ತೆ. ಆದರೆ 100 ಮಾರ್ಕ್ಸ್ಗೆ ನಿಮಗೆ ಟೋಟಲ್ ಆಗಿ 35 ಮಾರ್ಕ್ಸ್ ಪಾಸಿಂಗ್ ಮಾರ್ಕ್ಸ್ ಆಗಿರುತ್ತೆ. ಎಲ್ಲ ಕ್ಲಿಯರ್ ಆಗಿದೆ ಅಂದ್ಕೊಳ್ತೇನೆ. ಪಾಸಿಂಗ್ ಮಾರ್ಕ್ಸನ್ನು ಹೇಗೆ ಒಂದು ಕನ್ಸಿಡರ್ ಮಾಡ್ತಾರೆ ಅಂತ ನೋಡಿ. 4 ವಿಷಯಕ್ಕೆ 140 ಅಂಕಗಳನ್ನು ತೆಗೆದುಕೊಳ್ಬೇಕು. ಹಾಗೂ ಪ್ಲಸ್ ನಿಮಗೆ ಸಬ್ಜೆಕ್ಟ್ ಅಂತಂದರೆ ಇದು ಲ್ಯಾಂಗ್ವೇಜಸ್ಗೆ 70 ಅಂಕಗಳನ್ನು ತೆಗೆದುಕೊಳ್ಬೇಕು. ಟೋಟಲ್ ಆಗಿ 210 ಅಂಕಗಳನ್ನು ನೀವು ತೆಗೆದುಕೊಂಡ್ರೆ ಪಾಸ್ ಅಂತ ಕನ್ಸಿಡರ್ ಆಗುತ್ತೆ. ಸೊ ನಿಮಗೆ ಒಂದು ವೇಳೆ ಹೀಗೂ ಆಗದೇ ಇದ್ದರೆ, ಈ ರೀತಿಯಿಂದಲೂ ಆಗದೇ ಇದ್ದರೆ, ಎಲ್ಲ ಒಂದು ಸಬ್ಜೆಕ್ಟ್ನಲ್ಲಿ 35 + 35 ಹೀಗೆ ಎಲ್ಲ ಒಂದು ಸಬ್ಜೆಕ್ಟಲ್ಲಿ ಪಾಸ್ ಆಗಿದ್ದರೆ, ಕೆಲವೊಂದು ಸಬ್ಜೆಕ್ಟ್ನಲ್ಲಿ 26 ಹೀಗೆ ಫೇಲ್ ಆಗಿದ್ರೆ ಅಂದ್ಕೊಂಡ್ರೆ, ಈಗ ನೀವು 4 ಸಬ್ಜೆಕ್ಟ್ ಇರುತ್ತೆ, 4 ಸಬ್ಜೆಕ್ಟ್ನಲ್ಲಿ ಎಲ್ಲ ಒಂದು ವಿಷಯದಲ್ಲಿ ಪಾಸಾಗಿದ್ದೀರಾ, ಎಲ್ಲ ಒಂದು ವಿಷಯದಲ್ಲಿ 35 ಅಬೌವ್ ನೀವು ಪಾಸಾಗಿದ್ದೀರಾ, ಆದರೆ ಒಂದು ವಿಷಯದಲ್ಲಿ ಮಾತ್ರ 26, 25 ಪಾಸ್ ಆಗಿಲ್ಲ, ನೀವು ಫೇಲ್ ಆಗಿ ಅಂತ ಬಂತಂದರೆ ನಿಮಗೆ 30x ಅಂತ ಕೂಡ ಆಗುತ್ತೆ. 30x ಹಾಕಿ ನಿಮ್ಮನ್ನು ಪಾಸ್ ಮಾಡ್ತಾರೆ. ಸೊ ಈ ರೀತಿ ಕೂಡ ಒಂದು ಚಾನ್ಸಸ್ ಇರುತ್ತೆ ನಿಮ್ಮನ್ನು ಪಾಸ್ ಮಾಡಲು. ಸೊ ಟೋಟಲ್ ಆಗಿ ನೀವು ಎಲ್ಲ ಒಂದು ವಿಷಯದಲ್ಲೂ ಹೆಚ್ಚಿನ ಅಂಕಗಳನ್ನು ತೆಗೆದುಕೊಂಡು ಒಂದು ವಿಷಯದಲ್ಲಿ ಏನಾದರೂ ಕಡಿಮೆ ಅಂಕಗಳನ್ನು ತೆಗೆದುಕೊಂಡ್ರೆ ನೀವು ಖಂಡಿತ ಪಾಸ್ ಆಗ್ತೀರಾ, ಅದರಲ್ಲೇನೋ ತೊಂದರೆ ಇಲ್ಲ. ಟೋಟಲ್ ಆಗಿ 210 ಅಂಕಗಳನ್ನು ಮಾಡಿದರೆ ನೀವು ಪಾಸ್ ಅಂತಾನೆ ಅರ್ಥ. ಒಂದು ವೇಳೆ ನೀವು ಪಾಸ್ ಆಗದೇ ಇದ್ರೆ ಅಂತಂದರೆ 35 ಅನ್ನು ತೆಗೆದುಕೊಂಡಿರ, 4 ವಿಷಯಗಳಿಗೆ 35 35 ಅಂತಿದ್ದಾಗ ಇನ್ನೊಂದು ವಿಷಯಕ್ಕೆ 34, ಇನ್ನೊಂದು ವಿಷಯಕ್ಕೆ 26 ಅಂತ ಅಂದಾಗ ಈ ಎರಡು ವಿಷಯಗಳು ಖಂಡಿತ ಫೇಲ್ ಆಗ್ತವೆ, ಈ ಎರಡು ವಿಷಯಗಳು ಪಾಸ್ ಆಗ್ತವೆ. ಸೊ ಅರ್ಥ ಇದೆ ಅಂದ್ಕೊಳ್ತೇನೆ. ಇನ್ನೇನಾದರೂ ಡೌಟ್ ಇದ್ದರೆ comment ಮೂಲಕ comment ಮಾಡಿ. ಹಾಗೂ ನಮ್ಮ ಚಾನಲ್ಗೆ ಇನ್ನೂ subscribe ಆಗದಿದ್ದರೆ ತಪ್ಪದೆ subscribe ಮಾಡ್ಕೊಳ್ಳಿ. ಇನ್ನೂ ಅರ್ಥ ಆಗೋ ಹಾಗೆ ವಿಡಿಯೋ ಮಾಡ್ತೇನೆ, ತಪ್ಪದೆ subscribe ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನದಾಗಿ ಲೈಕ್ಸ್ ನೀಡಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ಗೆ ಹೆಚ್ಚಿನದಾಗಿ ವಿಡಿಯೋ share ಮಾಡಿ ಅಂತ ಹೇಳ್ತಾ ಇವತ್ತಿನ ಆ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಅರ್ಥ ಆಗಿದೆ ಅಂದ್ಕೊಳ್ತೇನೆ. ಏನಾದರೂ ಡೌಟ್ ಇದ್ದರೆ ಮಾತ್ರ ಕೇಳಿ. ಸೊ ನಮ್ಮ instagram page ಕೂಡ ಇದೆ, instagram page ಕೂಡ ಬಂದು ನೀವು ನಿಮ್ಮ ಪ್ರಶ್ನೆಗಳನ್ನು ಕೇಳ್ಬೋದು. ಸೊ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೇನೆ. ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.